ಸ್ವರ್ಣಗೌರಿ
ಗದ್ದಿಗೆ ಹಾಗೂ ಮಂದಿರ ಇರುವ ಸ್ಥಳದಲ್ಲಿ ಅಲ್ಲೇ ಸ್ವಲ್ಪ ದೂರದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ.
ನೂರ ಅರವತ್ತೈದು ವರ್ಷ
ನೂರ ಅರವತ್ತೈದು ವರ್ಷ
ನೂರ ಅರವತ್ತೈದನೇ ವರ್ಷದ
ಕಳೆದ ನೂರ ಅರವತ್ತೈದು ವರ್ಷಗಳ
ಸುಮಾರು ನೂರ ಅರವತ್ತೇಳು ವರ್ಷಗಳಿಂದ
ನೂರ ಅರವತ್ತೈದು ವರ್ಷಗಳಿಂದ
ಸುಮಾರು ನೂರ ಅರವತ್ತೈದು ವರ್ಷಗಳ
ಕೋಡಿಮಠ ಶ್ರೀಗಳ ಕುಮಾರಾಶ್ರಮ ಅಂತ ಇದೆ ಇಲ್ಲಿ.
ಕೈನಲ್ಲಿ ಒಂದಿಷ್ಟು ದಪ್ಪ ಗುಳ್ಳೆ ಇತ್ತು, ಗುಳ್ಳೆ ಎಲ್ಲ ಆಪರೇಷನ್ ಮಾಡ್ದಂಗೆ ಕರಿಗೋಯ್ತು.
ಹೇಳ್ಬೇಕು ಅಂದ್ರೆ ನಾವ್ ಏನು ಇರ್ಲಿಲ್ಲ, ಕೊಟ್ಟಿದ್ದಾಳೆ, ಚೆನ್ನಾಗಿದ್ದೀವಿ.
ಶಿವಲಿಂಗ ಸ್ವಾಮಿಗಳು ಅವ್ರ ಹಿಂದೆ ಒಂದು ಬಾಲಕಿ ರೂಪದಲ್ಲಿ ಗೌರಮ್ಮ ಬಂದು ವಜ್ರದ ಮೂರ್ತಿಯನ್ನ ಕೊಟ್ಟಿದ್ದಾರೆ.
ಪ್ರತಿ ವರ್ಷ ಮೂಗುತಿ ಇಡುವಂತ ಒಂದು ಸಂಪ್ರದಾಯ.
ಮುದ್ದೇಗೌಡರು ತೆಗಿದಲೆಯ ನೀರಿಗೆ ಬಿಟ್ಟು ವಿಸರ್ಜನೆ ಮಾಡಿದ್ರು. ಅವ್ರು ಇಟ್ಟ ಸ್ಥಳದಲ್ಲಿ ಮೂಗ್ತಿ ಇರಲಿಲ್ಲ. ಅವ್ರಿಗೆ ಕಪಾಳ ಕೊಡ್ದಂಗಾಗಿ ಅಲ್ಲೇ ಇದೆ, ಹೋಗಿ ನೋಡುವಾಗ ಅವ್ರು ಎಲ್ಲಿಟ್ಟಿದ್ರು ಅದೇ ಸ್ಥಳದಲ್ಲಿ ಇತ್ತು.
ಊರಲ್ಲಿ ಇಟ್ಟಿರ್ತಕ್ಕಂಥ ಗೌರಮ್ಮಗೆ ಮೂಗ್ತಿ ಇಲ್ಲ, ಇವ್ರು ಕೊಟ್ಟು ಶಿವಲಿಂಗಾಚಾರ್ಯ ಕೊಟ್ಟರೆ ಮೂಗ್ತಿ ಅಲ್ಲ ಅದು.
ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆಯ ಅರಸೀಕೆರೆ ಮಾಡಾಳು ಸ್ವರ್ಣಗೌರಿ ನೂರ ಅರವತ್ತೈದು ವರ್ಷಗಳ ಇತಿಹಾಸ ಇದೆ. ಇದು ಮೂಲ ಸ್ಥಾನ ಆಗಿದ್ದು ಆಶೀರ್ವಾದ ತಗೊಳ್ಬೇಕು ಅಂತೇಳಿ ಎಲ್ರಿಗೂ ಕೂಡ ಹೇಳ್ತಾ, ಇದಕ್ಕೆ ತುಂಬಾ ಇತಿಹಾಸ ಇದೆ. ಕೋಡಿಮಠ ಶ್ರೀಗಳದ್ದು ಇಲ್ಲಿ ನೆಲೆಗೊಂಡಿದ್ದು ಇತಿಹಾಸ ಇರೋದ್ರಿಂದ ಈ ಸ್ವರ್ಣಗೌರಿ ಒಳ್ಳೇದು ಮಾಡ್ಲಿ ಅಂತ ಹೇಳಿ ತಮ್ಗೆಲ್ರಿಗೂ ಹೇಳ್ತಾ ಆಶಿಸ್ತೇನೆ.
ನಮಸ್ತೆ, ನನ್ನ ಹೆಸರು ಸತೀಶ್ ಅಂತ ಹೇಳಿ, ನಮ್ದು ಮುತ್ತಾಣೆಗೆರೆ. ಈ ನನ್ನ ತಾಯಿಯ ಅಪ್ಪಣೆ ಕೊಡ್ತಾರೋ ಅದರಂತೆ ನಾನು ನಡ್ಕೊಂಡು ಕೆಲಸ ಮಾಡ್ಕೊಂಡ್ ಬರ್ತಾ ಇದೀನಿ. ನೋಡಿ, ಮೂಲ ಸ್ವರ್ಣಗೌರಮ್ಮ ದೇವಸ್ಥಾನ. ಈ ಹೊಸದಾಗಿ ಮೂಲ ಸ್ವರ್ಣಗೌರಮ್ಮ ದೇವಾಲಯವನ್ನು ಈಗ ನಿರ್ಮಾಣ ಮಾಡ್ಲಿಕ್ಕೆ ಜಾಗ ತಗೊಂಡು ಈಗ ಮಾಡ್ತಾ ಇದ್ದಾರೆ. ನೂರ ಅರವತ್ತೈದು ವರ್ಷಗಳಿಂದ ಹಾರನಹಳ್ಳಿ ಶಿವಲಿಂಗ ಅಜ್ಜಯ್ಯನವರು ಕೊಟ್ಟಂತಹ ಮೂಗುತಿಯನ್ನೇ ಧಾರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಅಮ್ಮನವರಿಗೆ ಕರ್ಪೂರ ಅಂದ್ರೆ ಬಹಳ ಪ್ರೀತಿ. ಅಮ್ಮನವರ ಕರ್ಪೂರದ ಉಂಡಿ, ಅಮ್ಮನವರ ಕರ್ಪೂರ ಉಂಡಿ ನೋಡಿ, ಇದೇ ಕರ್ಪೂರದ ಉಂಡಿ. ಅಮ್ಮನವರ ಕರ್ಪೂರನ ಯಾವಾಗಲೂ ಈ ಉಂಡಿಲಿ ಉರಿಸ್ತಾ ಇರ್ತೀವಿ. ಹಾರನಹಳ್ಳಿ ಕೋಡಿಮಠದ ಶ್ರೀಗಳ ಹಸ್ತದಿಂದಲೇ ಅಮ್ಮನವರಿಗೆ ಮೂರ್ತಿ ಧಾರಣೆ ಆಗುತ್ತೆ.
ಅಮ್ಮನವ್ರ ದೇವಸ್ಥಾನ ಈಗ ಹೊಸದಾಗಿ ಸ್ಥಾಪನೆ ಆಗಿರೋದು ಇದು. ಇಷ್ಟು ನೂರ ಅರವತ್ತೈದು ವರ್ಷದಿಂದ ಪ್ರಾರಂಭ ಆಗಿರೋದು. ಆ ಶಿವಲಿಂಗಜ್ಜರ ಆಶೀರ್ವಾದದಿಂದ ಗೌರಮ್ಮನ ಮಾಡಲು ಸ್ಥಾಪನೆ ಮಾಡಿದ್ದಾರೆ. ಆ ಬಾವಿ ಇದೆಯಲ್ಲ, ಆ ಬಾವಿ ಹತ್ರ ಗೌರಮ್ಮನವ್ರನ್ನ ನಿರ್ಮಾಣ ಮಾಡಿ ಅದು ಶಕ್ತಿ ತುಂಬಿ ಆ ಮೂರ್ತಿನ ಅಜ್ಜಯ್ಯರು ಬಂದು ಧರಿಸ್ತಾರೆ. ಕೋಡಿಮಠ ಶ್ರೀಗಳು, ಕೋಡಿಮಠ ಶ್ರೀಗಳ ಕುಮಾರಾಶ್ರಮ ಅಂತ ಇದೆ ಇಲ್ಲಿ. ಆ ಆಶ್ರಮದ ಎದುರುಗಡೆನೆ ನಿರ್ಮಾಣ ಆಗ್ಬೇಕು ಅಂತ ಅಮ್ಮನವ್ರ ಇಚ್ಛೆ ಆಗಿರೋದ್ರಿಂದ ಅಮ್ಮನವ್ರ ಮೂಲ ಸ್ಥಾನದಿಂದ ಮೂಲ ಸ್ಥಾನ ಅಮ್ಮನವ್ರನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಗೌರಮ್ಮನವ್ರ ಭಕ್ತರು. ನಾವು
ಇದು ನೂರ ಅರವತ್ತೈದನೇ ವರ್ಷದ ಇತಿಹಾಸ. ಇದು ಮೂಲ ಗೌರಮ್ಮನವರು ಊರೊಳಗಡೆ ಈಗ ಹೊಸದಾಗಿ ಕೋಡಿಮಠದ ನೀಲಮಜ್ಜನವರ ಗದ್ದಿಗೆಯಲ್ಲಿ ಮುಂದೆ ಇದೆ ಕುಮಾರಾಶ್ರಮ. ಆ ಕುಮಾರಾಶ್ರಮ ಕಟ್ಟಕ್ಕೆ ಮಾಡಾಳ ಗೌರಮ್ಮನವರು ಜಾಗ ತೋರಿಸಿದ್ರು. ಅದೇ ಜಾಗಕ್ಕೆ ಈಗ ನೀಲಮಜ್ಜಯ್ಯನವರು, ನೀಲನಾಥ ಸ್ವಾಮಿಗಳು ಅವ್ರ ಪಕ್ಕಕ್ಕೆ ಇದನ್ನ ದೇವಸ್ಥಾನ ಮಾಡಿಸ್ಕೊಂಡಿದ್ದಾರೆ. ಈಗ ಈ ದೇವಸ್ಥಾನ ಈಗ ಮೂಲ ಸ್ಥಾನದಲ್ಲಿ ಇರೋದ್ರಿಂದ ಈ ದೇವಸ್ಥಾನ ಕಷ್ಟಾರ್ಥಗಳನ್ನ ಶಕ್ತಿ ದೇವತೆ, ಏನೇ ನಮ್ದು ಕಷ್ಟ ಇದೆ ಅದು ಕೇಳ್ಕೊಂಡ್ರೆ ನಿವಾರಣೆಯನ್ನು ಮಾಡ್ತಕ್ಕಂಥ ಶಕ್ತಿ ಈ ದೇ ದೇವಿಗಿದೆ. ಇಂತಹ ಒಂದು ಶಕ್ತಿಯನ್ನು ನಾವು ಯಾವ ಇದರಲ್ಲೂ ನೋಡಿಲ್ಲ. ಇದರಲ್ಲಿ ಉದಾಹರಣೆಗೆ ನಮ್ಮದೇ ಒಂದು ಕೈನಲ್ಲಿ ಒಂದಿಷ್ಟು ದಪ್ಪ ಗುಳ್ಳೆ ಇತ್ತು. ಇಲ್ಲಿ ಮೂರು ವರ್ಷ ಕರ್ಪೂರ ಹಚ್ಚಿ ಅರ್ಕೆ ಮಾಡ್ಕೊಂಡೆ, ಗುಳ್ಳೆ ಎಲ್ಲ ಆಪರೇಷನ್ ಮಾಡ್ದಂಗೆ ಕರಿಗೋಯ್ತು. ಇಂತಹ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ಈ ಗೌರಮ್ಮ, ಈ ಗೌರಮ್ಮಜ್ಜಿಗೆ ನಮ್ಮ ತಾಲೂಕಿನಲ್ದಲೆ, ಸುತ್ತಮುತ್ತಲಿನ ಗ್ರಾಮದಲ್ದಲೆ, ತ ಜಿಲ್ಲಾವಾರು, ಅಂತರ್ ಜಿಲ್ಲೆ, ಅಂತರ್ ರಾಜ್ಯದಿಂದಲೂ ಸಹ ಭಾಳ ಜನ ಬರ್ತಾರೆ ಇಲ್ಲಿಗೆ. ಈ ಅಂಥ ಒಂದು ಶಕ್ತಿ ಈ ದೇವತೆ ಇದೆ. ಈ ಮುದ್ದೇಗೌಡರ ಫ್ಯಾಮಿಲಿಯವ್ರಿಗೆ ಒಳ್ಳೇದನ್ನು ಮಾಡಲಿ, ಇನ್ನೂ ದೇವಸ್ಥಾನ ಕಟ್ಟಂಥ ಶಕ್ತಿನ ಅವರಿಗೆ ಆ ದೇವಿ ಕೊಡಲಿ.
ನಾವು ತುಂಬಾ ಬಹಳ ವರ್ಷದಿಂದ ಬರ್ತಾ ಇದೀವಿ. ಹೇಳ್ಬೇಕು ಅಂದ್ರೆ ನಾವ್ ಏನು ಇರ್ಲಿಲ್ಲ, ಅಷ್ಟೊಂದು ಕೊಟ್ಟಿದ್ದಾಳೆ, ಎಲ್ಲ ಮಾಡಿದಾಳೆ. ನೆಮ್ಮದಿಯಾಗಿ ನಾವು ಒಂದ್ ಊರ್ ಬಿಟ್ಟು ಊರಿಗೆ ಹೋದ್ವು, ಇವಳನ್ನ ಅಪ್ಪಣೆ ಕೇಳ್ಕೊಂಡೆ ಹೋಯ್ದು, ಕೊಟ್ಟಿದ್ದಾಳೆ, ಚೆನ್ನಾಗಿದ್ದೀವಿ. ಒಟ್ನಾಗ ಒಳ್ಳೇದ್ ಮಾಡಿದಾಳೆ.
ಮಾಡಾಳ್ ಶಿವಲಿಂಗಪ್ಪ ಅಂತ ಕಳೆದ ನೂರ ಅರವತ್ತೈದು ವರ್ಷಗಳ ಹಿಂದೆ ಕೋಡಿಮಠದ ಮಹಾತಪಸ್ವಿಗಳು ಹಾಗೂ ಪವಾಡ ಪುರುಷರಾದ ಶಿವಲಿಂಗ ಸ್ವಾಮಿಗಳು ಒಂದು ಬಾರಿ ತಮ್ಮ ಭಕ್ತರನ್ನ ಮುದ್ದೇಗೌಡರನ್ನ ಕರ್ಕೊಂಡು ಸಂಪಿಗೆಗೆ ಹೋಗಿದ್ರು. ಅಲ್ಲಿಂದ ದರ್ಶನ ಮಾಡ್ಕೊಂಡು ಬರುವಾಗ, ವಾಪಸ್ ಬರುವಾಗ ಆ ಅವ್ರ ಹಿಂದೆ ಬಾಲಕಿ ರೂಪದಲ್ಲಿ ಗೌರಮ್ಮ ಬಂದು, ಬುದ್ಧಿ ನಾನು ಕೋಡಿಮಠಕ್ಕೆ ಬರ್ತೀನಿ, ನಮ್ಮನ್ನ ಕರ್ಕೊಂಡೋಗ್ರಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ ಸ್ವಾಮೀಜಿಯವರ ಹಿಂದೆ ಹೋಗಿ ಕೋಡಿಮಠದಲ್ಲಿ ಸ್ಥಾಪನೆ ಆದ್ರು. ಅಲ್ಲಿಂದ ಮುಂದೆ ಶಿವಲಿಂಗ ಸ್ವಾಮಿಗಳು ಭಕ್ತ ಮುದ್ದೇಗೌಡರಿಗೆ, ನೀನು ನಿಮ್ಮೂರಲ್ಲಿ ಗೌರಮ್ಮನವ್ರನ್ನ ಕರ್ಕೊಂಡೋಗಿ ಪ್ರತಿಷ್ಠಾಪಿಸು, ಮುಂದೆ ಬಹಳ ಒಳ್ಳೇದಾಗುತ್ತೆ ಅಂತ ಹೇಳಿ ಮೂರ್ತಿ ತಯಾರು ಮಾಡೋದು ಎಲ್ಲ ವಿಚಾರವನ್ನ ಒಂದು ದಾರದಲ್ಲಿ ಅಳತೆ ರೂಪದಲ್ಲಿ ಕೊಟ್ಟು ಯಾವಾಗ ಏನೇನ್ ಮಾಡಬೇಕು ಅಂತ ಹೇಳಿ ಇಂಚಿಂಚು ದಾರಕ್ಕೆ ಗುರ್ತಾಕಿ ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿಂದ ಒಂದು ಮೂರ್ತಿಯನ್ನ, ವಜ್ರದ ಮೂರ್ತಿಯನ್ನ ಆಶೀರ್ವಾದ ಮಾಡಿ ಅವರಿಗೆ ಕೊಟ್ಟು, ಇನ್ನು ಮುಂದೆ ಮಾಡಾಳು ಪ್ರಬುದ್ಧಮಾನವಾಗಲಿ ಅಂತ ಹೇಳಿ ಭಕ್ತರನ್ನ ಅರಸ್ಲಿ ಅಂತ ಹೇಳಿ ಕಳಿಸಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೂ ಅದೇ ಸಂಪ್ರದಾಯದಂತೆ ನಡ್ಕೊಂಡು ಬಂದಿದೆ. ಕಳೆದ ಮೂರು ವರ್ಷಗಳ ಹಿಂದೆ ಕೊರೋನಾ ಬಂದ ಟೈಮ್ನಲ್ಲಿ ಈ ವರ್ಷ ಹುಣ್ಣಿಮೆಯಲ್ಲಿ ತರ್ತಾ ಇದ್ರು ಮೃತ್ತಿಕೆಯ, ಆ ತರೋದ್ ಬೇಡ, ಒಂದು ದಿನ ದೊಡ್ಡ ಮಂಗಳಾರತಿ ದಿವಸ ತರ್ರಿ ಅಂತ ಹೇಳಿದ ಹಿನ್ನೆಲೆಯಲ್ಲಿ ನಾವು ದೊಡ್ಡ ಮಂಗಳಾರತಿಲಿ ತರೋಣ ಅಂತ ಹೇಳಿದ್ರೆ ಊರಿನವರು ಇಲ್ಲ ಇವತ್ತೇ ತರಬೇಕು, ಹಿಂದೆ ಆಗ್ಬೇಕು ಅಂತ ಹೇಳಿ ಅವತ್ತು ಅವರು ತಂದು ಅವರು ಒಂದು ಇದು ಮಾಡಿದ್ದಾರೆ. ನಾವು ನಮ್ಮ ಗುರುಗಳ ಆಜ್ಞೆಯನ್ನ ಪರಿಪಾಲಿಸ್ಕೊಂಡು ಈಗಲೂ ಬರ್ತಾ ಇದ್ದೀವಿ. ಗುರುಗಳು ಯಾವ ರೀತಿ ಹೇಳ್ತಾರೆ ಅದೇ ರೀತಿ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಮೂಲ ಸ್ಥಾನದ ಗೌರಮ್ಮ ರಾಜ್ಯದಾದ್ಯಂತ ಶಕ್ತಿ ದೇವತೆಯಂತೆ ಹೆಸರು ಪಡೆದಿದೆ. ಲಕ್ಷಾಂತರ ಭಕ್ತರನ್ನ ಆ, ಕಾಪಾಡಿಕೊಂಡು ಅವರ ಇಷ್ಟಾರ್ಥ ಸಿದ್ಧಿಗಳನ್ನ ದಯಪಾಲಿಸ್ತಾ ಇದೆ. ಅವರು ಕೊಟ್ಟ ಮೂಗ್ತಿನೇ ಪ್ರತಿ ಬಾರಿನೂ ಧರಿಸಿ ನಂತರ ವಿಸರ್ಜನಾ ಕಾಲದಲ್ಲಿ ಆ, ತ- ತೆಗಿತೀವಿ. ಒಂದು ಸಾರಿ ಮುದ್ದೇಗೌಡರು ತೆಗಿದಲೆಯ ನೀರಿಗೆ ಬಿಟ್ಟು ವಿಸರ್ಜನೆ ಮಾಡಿದ್ರು. ಮುಂದಿನ ವರ್ಷ ಗೌರಮ್ಮನವ್ರು ಮಾಡ್ಬೇಕಾದ್ರೆ ಮೂಗ್ತಿ ನೋಡ್ತಾರೆ, ಅಲ್ಲಿ ಅವ್ರು ಇಟ್ಟ ಸ್ಥಳದಲ್ಲಿ ಮೂಗ್ತಿ ಇರಲಿಲ್ಲ. ಅವರಿಗೆ ಗಾಬರಿಯಾಗಿ ಶಿವ ಸ್ವಾಮೀಜಿಯವರೆಲ್ಲ ಪ್ರಾರ್ಥನೆ ಮಾಡ್ಕೊಂಡಾಗ ಅವ್ರಿಗೆ ಕಪಾಳ ಕೊಡ್ದಂಗಾಗಿ, ನೀವು ಎಲ್ಲಿ ಇಟ್ಟಿದ್ದೀರಾ ಅಲ್ಲೇ ಇದೆ ಹೋಗಿ ನೋಡು ಅಂದಾಗ ಅವ್ರು ಎಲ್ಲಿಟ್ಟಿದ್ರು ಅದೇ ಸ್ಥಳದಲ್ಲಿ ಇತ್ತು. ಅದೇ ಮೂಗ್ತಿನೇ ನಾವು ಇದು ಈಗಲೂ ನೂರ ಅರವತ್ತೈದು ವರ್ಷಗಳ ಹಿಂದೆ ಏನು ಕೊಟ್ಟಿದ್ರು ಶಿವಲಿಂಗ ಸ್ವಾಮಿಗಳು, ಅದೇ ಮೂಗ್ತಿ ಈಗಲೂ ಇದೆ.
ಈಗ ಮಾಡಾಳಿನಲ್ಲಿ ಎರಡು ಎರಡು ಗೌರಮ್ಮಗಳ ಪ್ರತಿಷ್ಠಾಪನೆ. ಆದರೆ ವಂಶ ಪರಂಪರೆಗೆ ಸ್ಥಾಪನೆಯಾಗಿರುವಂಥ ಮೂಲ ಸ್ಥಳವಾದ ಗೌರಮ್ಮ ನಾವು ಹೋಗುವ ಮಾಡಾಳಿಂದ ಕೆಂಗ್ಲಾಪುರದ ರೋಡಿನಲ್ಲಿ ಹಾಗೂ ಸ್ವಾಮೀಜಿಗಳ ಗದ್ದಿಗೆ ಹಾಗೂ ಮಂದಿರ ಇರುವ ಸ್ಥಳದಲ್ಲಿ ಅಲ್ಲೇ ಸ್ವಲ್ಪ ದೂರದಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಈ ದೇವಸ್ಥಾನಕ್ಕೆ ನೂತನವಾಗಿ ಕಟ್ಟಡ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದ್ದಾರೆ. ಹಾಗೂ
ನಮಸ್ಕಾರ, ನನ್ನ ಹೆಸರು ಕಣ್ಕಟ್ಟೆ ಕುಮಾರ್ ಅಂತೇಳಿ. ಸುಮಾರು ನೂರ ಅರವತ್ತೇಳು ವರ್ಷಗಳಿಂದ ಒಂದು ಪ್ರತೀತಿ ಇಲ್ಲಿದೆ. ಸಂಪಿಗೆ ಅಂತ ತುಮಕೂರು ಜಿಲ್ಲೆ ಅದು. ಅಲ್ಲಿಂದ ಆಗಮಿಸಿರುವಂಥ ಸ್ವರ್ಣ ಗೌರಮ್ಮನವರು ಇಲ್ಲಿ ನೆಲೆಸಲು ಹಾರನಹಳ್ಳಿ ನೀಲಮಜ್ಜಯ್ಯನವರು ಕಾರಣ. ಆ ಇಲ್ಲಿ ಬಂದ ನಂತರ ಒಂದು ಪ್ರತೀತಿ ಇದೆ, ಪ್ರತಿ ವರ್ಷ ಮೂಗುತಿ ಇಡುವಂಥ ಒಂದು ಸಂಪ್ರದಾಯ. ಆ ಈ ಮೂಲ ಗೌರಮ್ಮನವರಿಗೆ ಅಂದಿನಿಂದ ಇಲ್ಲಿಯವರೆಗೂ ಏನು ಆ ಶಕ್ತಿ ಕೊಡುವಂಥ ಮೂಗುತಿ ಇಟ್ಟಾಗ ಅದೇನು ದೈವಿ ಶಕ್ತಿ ಹೆಚ್ಚುತ್ತೆ, ಆ ಪರಂಪರೆ ಬೆಳೆಸ್ಕೊಂಡ್ ಬಂದಿರೋದ್ರಿಂದ ಇದಕ್ಕೆ ಒಂದು ವಿಶಿಷ್ಟವಾದ ಒಂದು ಪೂಜಾ ಪುರಸ್ಕಾರಗಳನ್ನು ನಡೆಸ್ತಾ ಸುಮಾರು ಅಲ್ಲಿಂದ ಕ- ನನ್ನ ಗೊತ್ತಿರೋ ಹಾಗೆ ಒಂದು ಮೂರು ತಲೆಮಾರುಗಳಿಂದ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಈ ಬಾರಿ ಹೊಸದಾಗಿ ದೇವಸ್ಥಾನವನ್ನು ನಿರ್ಮಿಸಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ಕೊಡಿಮಠ ಶ್ರೀಗಳ ಕಾರಣರಾಗಿದ್ದಾರೆ. ಹಾಗೆ ಊರಿನ ಗ್ರಾಮಸ್ಥರು ಸೇರಿ ಇದನ್ನ ಅತ್ಯುನ್ನತಕ್ಕೆ ತರಕ್ಕೆ ಅವಕಾಶ ಆಗ್ತಾ ಇದೆ. ಏನು ಅಂದ್ರೆ ಸ್ವರ್ಣಗೌರಮ್ಮನವರಿಗೆ ಇಟ್ಟಂತಹ ಮೂಗುತಿಯಿಂದ ಶಕ್ತಿ ಹೆಚ್ಚುತ್ತೆ, ಭಕ್ತಾದಿಗಳು ತಾನ್ ತಾನಾಗೆ ಬರ್ತಾರೆ, ತಮ್ಮ ಕಷ್ಟ ಸುಖಗಳನ್ನ ಕೇಳ್ಕೊಳ್ತಾರೆ, ಅದು ಪರಿಹಾರ ಆಗತ್ತೆ.
ಇದಕ್ಕೂ ಈಗ ಊ- ಮ- ಊ- ಊರಲ್ಲಿಟ್ಟಿರ್ತಕ್ಕಂಥ ಗೌರಮ್ಮಗೆ ಮೂಗ್ತಿ ಇಲ್ಲ, ಇವ್ರು ಕೊಟ್ಟು ಶಿವಲಿಂಗಜ್ಜ ಕೊಟ್ಟಿರೋ ಮೂಗ್ತಿ ಅಲ್ಲ ಅದು. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಶಿವಲಿಂಗಜ್ಜನವರು ಈ ಗೌರಮ್ಮನವ್ರಿಗೆ ಮೂಗ್ತಿ ಕೊಟ್ಟಿದ್ದಾರೆ, ಮೂಲ ಸ್ಥಾನದ ಮ- ಮೂಲ ಗೌರಮ್ಮನವ್ರಿಗೆ. ಹೀಗಾಗಿ ಆ ಮೂಗ್ತಿಯಿಂದ ಗೌರಮ್ಮನವ್ರದ್ದು ಪ್ರತಿಷ್ಠಾಪನೆಯಿಂದ ಶಕ್ತಿ ಬರುತ್ತೆ ವಿನಃ ಸುಮಾರು ಗೌರಮ್ಮಗಳನ್ನ ಇಟ್ಟಿದ್ದಾರೆ. ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ತಲೂ ಸುಮಾರು ಗೌರಮ್ಮಗಳನ್ನ ಇರ್ತಾರೆ. ಆದರೆ ಮಾಡಾಳು ಗೌರಮ್ಮಕ್ಕೆ ಯಾಕೆ ಇಷ್ಟೊಂದು ಫೇಮಸ್ ಆಗಿದೆ ಅಂದ್ರೆ, ಆ ಮೂಗುತಿಯಿಂದ, ಮೂಗುತಿ ಇಟ್ಟಿರ್ತಕ್ಕಂಥದ್ರಿಂದ ಅದು ಶಕ್ತಿ ಬರ್ತದೆ, ಕಳೆ ಬರ್ತದೆ. ಆ ಮೂಗುತಿಯಿಂದಲೇ ಇಲ್ಲಿ ಎಲ್ಲ ಪವಾಡ ನಡೆಯತಕ್ಕಂಥದ್ದು. ಆ ಮೂಗುತಿ ಇಲ್ಲದೆ ಹೋದ್ರೆ ಎಲ್ಲಾ ಗೌರಮ್ಮನು ಒಂದೇ ತರನೇ. ಈ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗಿದೆ. ಹಾಗಾಗಿ ಈ ಗೌರಮ್ಮನವ್ರಿಗೆ ಕರ್ಪೂರ, ಅಕ್ಕಿ, ದವಸ ಧಾನ್ಯ, ಸೀರೆ ಇವೆಲ್ಲವನ್ನು ಕೊಟ್ಟು ಇವೆಲ್ಲವನ್ನು ಕೊಟ್ಟು ಅವರ ಒಂದು ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪ್ರಕಾಶ್ ಮಿರ್ಜಿ ಅವರ ಮನೆಯವರು ಸಹ ಈ ಗೌರಮ್ಮನವರಿಗೆ ಬಹಳ ಅವರು ಸಹ ಈ ದೇವಸ್ಥಾನ ನಿರ್ಮಾಣಕ್ಕಾಗಿ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ.
ಆರನೇ ತಾರೀಕು ಪ್ರತಿಷ್ಠಾಪನೆ ಆಗಿದೆ. ಹದಿನೈದನೇ ತಾರೀಕು ಮಹಾಮಂಗಳಾರತಿ, ದೊಡ್ಡ ಮಂಗಳಾರತಿ ನಡೆಯುತ್ತೆ. ಹದಿನಾರನೇ ತಾರೀಕು ಚಂದ್ರಮಂಡಲೋತ್ಸವ ಹಾಗೂ ದು- ದುಗ್ಗಳೋತ್ಸವ ನಡೆಯುತ್ತೆ. ಹದಿನೇಳನೇ ತಾರೀಕು ಮಧ್ಯಾಹ್ನ ಆ, ಗೌರಮ್ಮನವ್ರನ್ನ ಕಲ್ಯಾಣಿಯಲ್ಲಿ ವಿಸರ್ಜನೆ ಮಾಡ್ತೀವಿ.
ಆ, ಸುಮಾರು ನೂರ ಅರವತ್ತೈದು ವರ್ಷಗಳ ಇತಿಹಾಸ ಇರುವ ಮಾಡಾಳು ಶ್ರೀ ಗೌರಮ್ಮನವರ ಮೂಲ ಸ್ಥಾನದಲ್ಲಿ ಈಗ ಆಸೀನರಾಗಿದ್ದಾರೆ. ಆ, ಇವರ ವಿಸರ್ಜನಾ ಕಾರ್ಯಕ್ರಮವನ್ನ ಹದಿನೇಳನೇ ತಾರೀಕು ಮಂಗಳವಾರ ನಡೆಸಿಕೊಡ್ತಾ ಇದ್ದಾರೆ. ಆ, ಶ್ರೀ ಕೋಡಿಮಠ ಶ್ರೀಗಳ ಆಶೀರ್ವಾದದಿಂದ ಪಡೆದಂತ ಮೂಗುತಿಯಿಂದ ಪ್ರತಿಷ್ಠಾಪಿಸಲಿರುವ ಗೌರಮ್ಮನವರು ಆ, ಸ್ಥಾನದಲ್ಲಿ ಈಗ ಕೂತಿದ್ದಾರೆ. ನಮಗೆಲ್ಲ ತುಂಬಾ ಸಂತೋಷ ಆಗ್ತಾ ಇದೆ. ಊರಿನವ್ರಿಗೆಲ್ಲ ಎಲ್ಲಾ ಭಕ್ತರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿ ಆಶೀರ್ವಾದ ಪಡಿಬೇಕು ಅಂತ ಕೇಳ್ಕೊಂತೀವಿ.
ಈ ಗೌರಮ್ಮನಿಗೆ ಚಿನ್ನದ ಮೂಗುತಿಯನ್ನು ಬಿಟ್ಟು ಇನ್ನು ಯಾವುದೇ ಚಿನ್ನದ ಒಡವೆಯನ್ನು ಹಾಕೋದಿಲ್ಲ.